ಓ,
ಚೆನ್ನಾಗಿದ್ದೀನ? ನಾನು ಚೆನ್ನಾಗಿದ್ದೀನಾ?
ಏನು ಹೋಗೆ ಬರಲ್ಲ ಇವಳ್ಕ.
ಏನು ಮಾಡೋಣ ಅಂತ ಹೇಳಿ ಕಿಚನ್ಗೆ ಬಂದೆ. ಸೊ ಇದು ಹಾಲ್ ಪಾಯಸ ಅನ್ಸತ್ತದಾ? ಸರಿ.
ನಿಜ ಯಾರು ಮಾಡಿದ್ದ?
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. So ಇವತ್ತಿನ vlog ಏನಂತ ಹೇಳಿದ್ರೆ, ಸಕ್ಕತ್ತಾಗಿ ಆ್ಯಂಗಲಲ್ಲಿ ಇಟ್ಟಿದ್ದೇನಲ್ಲ, ಚೆನ್ನಾಗಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. I hope ಇಷ್ಟ ಆಗಿದೆ, ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ನನಗೂ ತುಂಬ ಇಷ್ಟ ಆಯಿತು. ಇದು ಸ್ವಲ್ಪ ಚಿಕ್ಕ ಕನ್ನಡಿ ಹಿಂಗೆ ತೋರಿಸ್ರೆ ಓಕೆ ಅನಿಸುತ್ತೆ. ಚೆನ್ನಾಗಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ vlog ಯಾರಿಗೆಲ್ಲ ಇಷ್ಟ ಆಗಿದೆ, ಇಷ್ಟ ಆಗ್ತಿದೆ, ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತಿನ vlog ಹೇಳೋದೆ ಮರ್ತೆ ಅಲ್ವಾ, <laughs> ಏನು vlog ಅಂತ ಹೇಳಿದ್ರೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಡಿಫ್ರೆಂಟಾಗಿ ಸ್ಯಾರಿ ಉಟ್ಕೊಂಡು ಬಂದಿದ್ರಿ ಅಂತ ನೋಡ್ತಾ ಇದ್ದೀರಾ. ಸೊ ಏನಂತ ಹೇಳಿದ್ರೆ, ವೀಡಿಯೋನ ಕೊನೆವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಇವತ್ತು ಸ್ಯಾರಿನ ಹಾಕ್ಕೊಂಡಿದ್ದೀನಿ ಅಂತ. ಇಷ್ಟ ಆಗುತ್ತೆ ಇವತ್ತಿನ vlog ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿಗೆ ಇದು I think blouse match ಆಗ್ತಾ ಇಲ್ಲ ಅಂತ ನನಗನ್ಸುತ್ತೆ, ಬಟ್ ನೋಡೋಕ್ಕೆ ಚೆನ್ನಾಗಿತ್ತು ಅಂತ ಹೇಳಿ ವೇರ್ ಮಾಡಿದ್ದೀನಿ. ಕಾರಣ ಬಂದು ಬ್ಲೌಸ್ ಯಾಕೆ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇದು ಬೇರೆ ಬ್ಲೌಸು, ಬೇರೆ ಸ್ಯಾರಿದು ಬ್ಲೌಸ್ ಇದು. ಏನಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಈ ಸೀರೆದು ಇದು ಗೋಲ್ಡ್ ಇದೆಯಲ್ಲ, ಸೊ ಈ ಥರ ಗೋಲ್ಡ್ ಕಲರಲ್ಲಿ ಏನು ಇರೋದು ಬ್ಲೌಸು. ಬಟ್ ಇದು ಸೀರೆ ತಗೊಂಡು ಸುಮಾರು ವರ್ಷ ಆಯಿತು. ಅವಾಗ ನಾನು ತುಂಬ ಸಣ್ಣಕ್ಕಿದ್ದೆ, ಆಗ್ತಾಯಿತ್ತು. ಇವಾಗ ದಪ್ಪ ಆಗಿದ್ದೀನಿ, ನಿಮಗೆ ಗೊತ್ತಾ, ಅದಕ್ಕೆ ನನಗೆ ಆ ಬ್ಲೌಸ್ ಆಗ್ತಾಯಿಲ್ಲ. ಸೊ ಇದು ಮ್ಯಾಚ್ ಮಾಡೋಣ ಅಂತ ಹೇಳಿ ಮ್ಯಾಚ್ ಮಾಡಿದ್ದೀನಿ. ಇವತ್ತಿನ vlog ಪೂರ್ತಿಯಾಗಿ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಏನಿಸಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ದಿನ ಆಗಿತ್ತು ಈ ಥರ ವೀಡಿಯೋದಲ್ಲಿ ಡೈರೆಕ್ಟಾಗಿ ಮಾತಾಡಿ. ಸೊ ನೋಡಿಬಿಟ್ಟು ಲೈಕ್ ಮಾಡಿ, ಓಕೆ. ವೀಡಿಯೋನ ಕೂಡ ವಾಚ್ ಮಾಡಿ.
ಇದು ಮಂಗಳವಾರ ಈವ್ನಿಂಗ್ನ ಈವ್ನಿಂಗ್ vlog ಸ್ಟಾರ್ಟ್ ಮಾಡಿರೋದು. ಬುಧವಾರ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಕಾರಣ ಬಂದು ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಅದು ನೆನ್ನೆ ತಲೆ ಸ್ನಾನ ಮಾಡಿದಾಗ ಮತ್ತು ತಲೆ ಸರಿಯಾಗಿ ಆರಿಸಿರ್ಲಿಲ್ಲ, ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹಂಗೆ ಪೂಜೆ ಮಾಡಿ ಸ್ವಲ್ಪ ಲೇಟ್ ಆಯಿತು, ನೆಗಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಈವ್ನಿಂಗ್ ಸುಮಾರು ಆರು ಗಂಟೆ ಆ ಟೈಮಲ್ಲಿ ಮುಖ ತೊಳ್ಕೊಬಂದಿದ್ದೆ. ಬೆಳಗ್ಗೆನೇ ಮನೇಲಿ ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಈವ್ನಿಂಗ್ ಸ್ವಲ್ಪ ಕಡ್ಡಿ ಹಚ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂಥೇಳಿ ಇಲ್ಲಿ ಸಂಜೆ ಮುಖ ತೊಳ್ಕೊಬಂದು ಒಂದು ಸಿಂಪಲಾಗಿ ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಸಿಂಪಲಾಗಿ ಮಾಡಿದ್ದೀನಿ. ಅಂದರೆ ತುಂಬ ದಿನ ಆಯಿತು ಅನ್ನೋ ಕಾರಣಕ್ಕೆ ಮಾಡಿದ್ದು. ಮಾಯಿಶ್ಚರೈಸರ್ನ ಇಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಡೈಲಿ ಇದೇ ಸನ್ಸ್ಕ್ರೀನಾಗಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ ನಾನು. ನನಗಂತೂ ತುಂಬ ಇಷ್ಟ ಆಗಿದೆ ಇದು, ಚೆನ್ನಾಗಿ ಕುತ್ಕೊಳ್ಳುತ್ತೆ, ಆರಾಮಾಗಿರುತ್ತೆ ಇದು. ಒಂಥರ ಏನು ಇದು ಹಾಕ್ಕೊಂಡ್ರೆ ಒಂಥರ ಫ್ರೆಶ್ ಫೀಲ್ ಬರುತ್ತೆ ನನಗೆ. ಇದನ್ನು ಹಾಕಿ ಒಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ. ಸ್ಕಿನ್ನಲ್ಲಿ ನನಗೆ ಜಾಸ್ತಿ ಬ್ಲ್ಯಾಕ್ ಮಾರ್ಕ್ಸ್ ಎಲ್ಲ ಇತ್ತು, ಮತ್ತು ಡಾರ್ಕ್ ಸರ್ಕಲ್ಸ್ ಎಲ್ಲ ಇತ್ತು, ಮತ್ತು ಕತ್ತಿಗೆಗಳೆಲ್ಲ ತುಂಬ ಕಪ್ಪಗಾಗಿತ್ತು. ನೀವು ಕೂಡ ಹಳೆ ವೀಡಿಯೋಸ್ಗಳಲ್ಲಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ. ಇದನ್ನು ಹಾಕಿದಾಗಿಂದ ತುಂಬ ಕಮ್ಮಿ ಆಗಿದೆ ನನಗೆ, ಚೆನ್ನಾಗಿ ಸೂಟ್ ಆಯಿತು ಈ ಕ್ರೀಮ್. ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸಣ್ಣ ಸಣ್ಣ ಗುಳ್ಳೆಗಳು ಬಂತು. ನಾನು ಅಂದ್ಕೊಂಡೆ ಸೆಟ್ ಆಗ್ತಲ್ವೇನೋ ಅಂತ ಹೇಳ್ಬಿಟ್ಟು ಒಂದು ಟೂ ತ್ರೀ ಡೇಸ್ ಆ ಥರ ಆಯಿತು. ಆಮೇಲೆ ನನಗೆ ಸರಿಯಾಗಿ ಹೊಂದ್ಕೊಂಡೋಯ್ತು. ಸೊ ಈ ಕ್ರೀಮ್ ಚೆನ್ನಾಗಿದೆ, ಬೇಕಿದ್ದವ್ರು ಯೂಸ್ ಮಾಡ್ಬೋದು. ಸ್ಯಾರಿ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಮಂಗಳವಾರ ಪೂಜೆ ಮಾಡಬೇಕಾದ್ರೆ ಅನಿಸ್ತು ನನಗೆ, ಸ್ನಾನ ಮಾಡಿದ್ಮೇಲೆ ಅನಿಸಿದ್ದು ನನಗೆ, ಸರಿ ಸ್ಯಾರಿ ಉಟ್ಕೊಳ್ಳೋಣ, ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತೇಳಿ. ಸೊ ಪೂಜೆ ಮನೇಲೇ ಪೂಜೆ ಮಾಡೋಕ್ಕಂತೇಳಿನೇ ಸೀರೆ ಉಟ್ಕೊಂಡಿದ್ದೀನಿ. ತುಂಬ ಸೀರೆಗಳು ಹಾಗೆ ಉಳಿದೋಗಿದೆ, ಸ್ಯಾರಿನೇ ಹಾಕ್ಕೊಳ್ಳಲ್ಲ, ಸುಮ್ಮನೆ ತಗೊಳ್ಳೋದು ಇಟ್ಕೊಳ್ಳೋದೇ ಆಗ್ತಿದೆ. ಯಾವಾಗಾದರೂ ಅವಾಗವಾಗ ಶುಕ್ರವಾರ ಮಂಗಳವಾರ ಈ ಈ ಥರ ಟೈಮಲ್ಲಾದರೂ ಉಟ್ಕೊಳ್ಳೋಣ ಅಂತೇಳಿ ಸೀರೆನ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಅಂದ್ಬಿಟ್ಟು ಆ ಕ್ರೀಮ್ ಹಚ್ಚಿ ಒಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ ಯಾವಾಗ್ಲೂ. ಇದೆಲ್ಲ ಮೊದಲು ಮಾಡ್ತಿರ್ಲಿಲ್ಲ, ಇವಾಗ ಏನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ, ಮುಖದಲ್ಲಿ ನಿಮಗೆ ಗೊತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಗುಳ್ಳೆಗಳಾಗಿ ಆ ಗುಳ್ಳೆಗಳು ಬ್ಲ್ಯಾಕ್ ಮಾರ್ಕ್ಸ್ ಆಗಿ ತುಂಬ ಮುಖ ಹಾಳಾಗಿತ್ತು. ಅಟ್ಲೀಸ್ಟ್ ಇವಾಗಲಾದರೂ ಹಚ್ಕೊಳ್ಳೋಣ ಅಂತ ಹಚ್ಕೊತಿದ್ದೀನಿ. ನಾನು ಸ್ಕಿನ್ಗೆ ಯಾವುದೇ ರೀತಿ ಕೇರ್ ಎಲ್ಲ ಮಾಡ್ತಾ ಇರಲಿಲ್ಲ, ಮಾಡುತ್ತಾನೂ ಇರಲಿಲ್ಲ, ಯಾವತ್ತೂ ಮಾಡಿಲ್ಲ. ಯಾವಾಗಾದರೂ ವೀಡಿಯೋಗೋಸ್ಕರ ಒಂದಷ್ಟು ಮಾಡೋಣ ಅಂತ ಸ್ಟ್ರಾ ಏನೋ ಸ್ಟಾರ್ಟ್ ಮಾಡ್ತಿದ್ದೆ, ಟ್ರೈ ಮಾಡ್ತಿದ್ದೆ. ಬಟ್ ಅದು ಒಂದು ದಿನ ಮಾಡಿದ್ರೆ ಮತ್ತು ನೆಕ್ಸ್ಟ್ ಡೇ ನಂಗೆ ಇಂಟ್ರೆಸ್ಟೇ ಇರೋದಿಲ್ಲ. ಎಲ್ಲ ವಿಷಯದಲ್ಲೂ ಹೀಗೆ ನಾನು ಎಲ್ಲದ್ರಾಗೂ ಒಂದು ಪುಷ್ ಬೇಕು ಅಂತ ಅನಿಸ್ತಿತ್ತು ಫಸ್ಟು. ನಾನು ಯೂಟ್ಯೂಬ್ ಮಾಡಿದಾಗಲೂ ಅಷ್ಟೇನೆ, ಒಂದು ದಿನ ಎರಡು ದಿನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ, ಮತ್ತು ಮೂರನೇ ದಿನ ಸೋಂಬೇರಿ ಆಗಿಬಿಡ್ತಿದ್ದೆ. ಆವಾಗೆಲ್ಲ ಮೋಟಿವೇಟು ಪುಷ್ ಮಾಡ್ತಿದ್ದಿದ್ದೆಲ್ಲ ಅಮ್ಮನೇ. ಅದೇ ಥರ ಏನಾದರೂ ಒಂದು ಸ್ಟಾರ್ಟ್ ಮಾಡ್ತೀನಿ, ಅದು ಏನು ಕಾರಣ ಅಂತಲೂ ಗೊತ್ತಾಗ ಗೊತ್ತಾಗಲ್ಲ ನನಗೆ, ಆವಾಗವಾಗ ಹಂಗೆ ಡ್ರಾಪ್ ಆಗಿಬಿಡುತ್ತೆ. ಇವಾಗೆಲ್ಲ ಸ್ವಲ್ಪ ನಾನೇ ಮೋಟಿವೇಟ್ ಮಾಡ್ಕೊತಿದ್ದೀನಿ, ಅಮ್ಮನೂ ಇದ್ದಾರೆ, ಹಸ್ಬೆಂಡು ಎಲ್ಲನೂ ಹೇಳ್ತಿರ್ತಾರೆ ವೀಡಿಯೋಸ್ ಮಾಡು, ಹಾಕು, ಬಿಡೋಕೆ ಹೋಗಬೇಡ ಅಂಥೇಳಿ. ಇಲ್ಲಿ ತನಕ ಬರೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ, ಯೂಟ್ಯೂಬ್ ಚಾನಲ್ ಮಾಡೋದು ಅಷ್ಟು ಈಸಿ ಅಲ್ಲ. ಮತ್ತು ಒಂದೊಂದು ಕೆಲಸ ಮಾಡಬೇಕಾದ್ರೂ ನಾವು ವೀಡಿಯೋನ ಆನ್ ಮಾಡಿ ಆಫ್ ಮಾಡಿ ಮತ್ತು ಅದನ್ನು ಕ್ಯಾಮ್ರಾನ ಕ್ಯಾರಿ ಮಾಡ್ತಾ ಕೆಲಸನೂ ಮಾಡೋದು ಸ್ವಲ್ಪ ಕಷ್ಟ. ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ನಾನು ಏನೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ನನಗಿಷ್ಟ ಅಂತಲೂ ಹೌದು, ನಾನು ನೋಡೋರ್ಗೆ ಇಷ್ಟ ಆಗಲಿ ಅಂತಲೂ ಹೌದು, ನನಗೂ ಒಂದು ಹೆಲ್ಪ್ಫುಲ್ ಆಗಲಿ ಅಂತಲೂ ಹೌದು, ಅವರಿಗೂ ಹೆಲ್ಪ್ಫುಲ್ ಆಗಲಿ ಅನ್ನೋದು ಹೌದು. ಮತ್ತು ಬೆಳಗ್ಗೆನೇ ನಾನು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಮಧ್ಯಾಹ್ನ ಅಲ್ಲ, ಸಾರಿ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಪೂಜೆ ಮಾಡಿದ್ದು. ಮಧ್ಯಾಹ್ನ ಪೂಜೆ ಮಾಡಿದ್ದು ಹಾಗೆ ದೀಪ ಕೂಡ ಹಂಗೆ ಉರಿತಾ ಇತ್ತು. ರಂಗೋಲಿ ಎಲ್ಲನೂ ಮಧ್ಯಾಹ್ನನೇ ಹಾಕಿದ್ದು ನಾನಿವತ್ತು. ಅಂದರೆ ಬೆಳಗ್ಗೆ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮಧ್ಯಾಹ್ನ ಪೂಜೆ ಮಾಡಬೇಕು ಅಂತೇಳಿ ಅಟ್ಲೀಸ್ಟ್ ಮಧ್ಯ ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕೋಣ ಅಂದ್ಕೊಂಡಿದ್ದೆ. ಬಟ್ ನಾನು ಇನ್ನೂ ಸ್ನಾನ ಏನೂ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಪೂಜೆಗೆ ಮಧ್ಯಾಹ್ನನೇ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಏನಂತ ಹೇಳಿದ್ರೆ, ಆ ಏನೋ ಹೊಸ್ದಾಗಿ ಫೋಟೋ ತೊಗೊಂಡಿದ್ದೆ ನಾನು ಮುರುಘಾಸ್ವಾಮಿದು, ಸುಬ್ರಹ್ಮಣ್ಯ ಸ್ವಾಮಿದು. ಹಾಗಾಗಿ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ದೇವ್ರಿಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದು. ನಾನು ಬೆಳಗ್ಗೆ ನಾಷ್ಟಕ್ಕೆ ಪಲಾವ್ ಮಾಡ್ಕೊಂಡಿದ್ದೆ, ಪಾಯಸ ಬಂದು ದಮ್ ನೈವೇದ್ಯಕ್ಕೆ ಮಾಡಿದ್ದೆ ಮಧ್ಯಾಹ್ನ.
ಸೊ ಹಂಗಾಗಿ ಅದು ಸ್ವಲ್ಪ ಮಿಕ್ಕಿತ್ತು. ಹಾಗೆ ದೇವ್ರಿಗೆ ಇಟ್ಟು ಮಿಕ್ಕಿರೋದನ್ನ ಇಲ್ಲಿಟ್ಟಿದ್ದೀನಿ. ಹಾಗೆ ಈವ್ನಿಂಗು ಚಪಾತಿ ಮಾಡೋಣ ಅಂಥೇಳಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಸಂಜೆ ಬೆಳಗ್ಗೆ ಪಲಾವ್ ಮಾಡಿದ್ದೆ, ಮಧ್ಯಾಹ್ನ ಪಾಯಸ ಮಾಡಿದ್ದೆ. ಸಂಜೆಗೆ ಬಂದುಬಿಟ್ಟು ಬೀಟ್ರೂಟ್ ಪಲ್ಯ ಮಾಡೋಣ ಅಂಥೇಳಿ ಬೀಟ್ರೂಟ್ ಕೂಡ ಇಲ್ಲಿ ತುರ್ಬಿಟ್ಕೊಂಡಿದ್ದೆ. ಅಂದರೆ ಸಂಜೆ ತುರ್ಬಿ ಎಲ್ಲ ಮಾಡೋದು ನಿಧಾನ ಆಗುತ್ತೆ ಅಂಥೇಳಿ ಪೂಜೆ ಎಲ್ಲ ಆದಮೇಲೆ ಅದು ನಾಲ್ಕು ಗಂಟೆ ಸುಮಾರಿಗೆ ಹಿಟ್ಟನ್ನು ನಾದಿಟ್ಬಿಟ್ಟು ಕೊ ಇದು ಏನು ಬೀಟ್ರೂಟ್ ಕೂಡ ಒಂದು ದೊಡ್ಡದು ಒಂದು ಚಿಕ್ಕದು ಚಿಕ್ಕದು ಬೀಟ್ರೂಟ್ನ ಕೂಡ ಇಲ್ಲಿ ತುರ್ಬಿಟ್ಕೊಂಡಿದ್ದೆ. ಬೀಟ್ರೂಟ್ ಪಲ್ಯ, ಚಟ್ನಿ ಮತ್ತು ಚಪಾತಿ ಈ ಮೂರನ್ನು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ವೀಡಿಯೋ ಶೇರ್ ಮಾಡಿದ್ನಲ್ವ, ಆವಾಗ ಹಿಟ್ಟು ಸಾಫ್ಟಾಗಿತ್ತು, ಬಟ್ ಚಪಾತಿ ಸ್ವಲ್ಪ ನಾನಾರ ಅನಿಸ್ತಿತ್ತು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದಾಗ. ಬಟ್ ಇವತ್ತು ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಆಮೇಲೆ ಸ್ವಲ್ಪ ಚಟ್ನಿ ಫಸ್ಟ್ ಮಾಡಿಟ್ಬಿಟ್ಟು ಆಮೇಲೆ ಬಿಸಿ ಬಿಸಿ ಏನು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಕೇಳಿಕೊಂಡು ಅವ್ರು ಬರೋ ಟೈಮ್ ಕರೆಕ್ಟಾಗಿ ಮಾಡ್ರೆ ಬಿಸಿ ಬಿಸಿ ತಿಂತಾರೆ ಅಂತೇಳಿ ಅವ್ರನ್ನ ಕೇಳಿಕೊಂಡೆ ನಾನು ಮಾಡೋದು ಅಡುಗೆ ಮಾಡಬೇಕಾದ್ರೆ. ಚಟ್ನಿ ಹೆಂಗಿದ್ರೂ ತಣ್ಣಗಾಗುತ್ತೆ ಅಲ್ವಾ, ಸೊ ಹಂಗಾಗಿ ಚಟ್ನಿ ಮಾಡಿಡೋಣ ಫಸ್ಟ್ ಅಂಥೇಳಿ ಚಟ್ನಿನ ಮಾಡಿಟ್ಟೆ. ಈ ಚಟ್ನಿ ಮಾಡ್ಬೇಕಾದ್ರೆ ಸುಮಾರು ಏಳು ಗಂಟೆ ಟೈಮ್ ಆಗಿತ್ತು ಅಂದ್ಕೊತೀನಿ. ನಾನು ನಿಧಾನವಾಗಿ ಕೆಲಸ ಮಾಡ್ಕೊಳಕ್ಕೆ ಹೋಗ್ತೀನಿ, ಫಾಸ್ಟಾಗಿ ಬೇಗ ಬೇಗ ಮಾಡೋಕೆ ಹೋಗಲ್ಲ. ನಮ್ಮ ಮನೆಯವರು ಅದೇ ಹೇಳ್ತಿರ್ತಾರೆ, ನಮ್ಮಮ್ಮನೂ ಅದೇ ಹೇಳ್ತಾ ಇರ್ತಾರೆ, ನಿಧಾನವಾಗಿ ಮಾಡ್ಕೋ ಕೆಲಸನ ಅಂತೇಳಿ. Because ನಿಮಗೆ ಗೊತ್ತಾ ಆಪ್ರೇಷನ್ ಆಗಿದೆ ಅಂಥೇಳಿ, ಹಂಗಾಗಿ ರೆಸ್ಟ್ ಬೇಕು ಅನ್ನೋ ಕಾರಣಕ್ಕೆ ನಿಧಾನವಾಗಿ ಕೆಲಸಗಳನ್ನು ಮಾಡ್ಕೊತೀನಿ. ಆಮೇಲೆ ನಿಧಾನವಾಗಿ ಕಡಲೆ ಬೀಜ ಚಟ್ನಿನ ಮಾಡೋಣ ಅಂಥೇಳಿ ಸ್ವಲ್ಪ ಸ್ವಲ್ಪ ಸಾಕಾಗಿತ್ತು. ಹಾಗಾಗಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಬೀಜ ಹಾಕಿದ್ನ, ಇಲ್ಲ ಮೂರು ಟೇಬಲ್ ಸ್ಪೂನ್ ಅನ್ಕೋಬೋದು. ಹಾಕ್ಬಿಟ್ಟು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕಿ ಇಲ್ಲಿ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಿದ್ದೆ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡೆ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದೆಲ್ಲ ಸ್ವಲ್ಪ ಕೊಳ್ತೋಗಿತ್ತು, ತಗೊಬಂದು ನಾಲ್ಕು ದಿನ ಆಗಿತ್ತು ಅಷ್ಟೇ. ಬಟ್ ಏನೋ ಗೊತ್ತಿಲ್ಲ, ಎಲ್ಲ ಫುಲ್ಲು ಕುಲ್ಲೋಗಿತ್ತು. ಯಾವುದೋ ಸ್ವಲ್ಪ ಸ್ವಲ್ಪ ಮಿಕ್ಕಿರೋದನ್ನು ಮಾತ್ರ ಬೆಳಗ್ಗೆ ಕ್ಲೀನಾಗಿ ಹಿಂಗಿಡ್ಸ್ಬಿಟ್ಟು ಪಲಾವ್ಗೆ ಹಾಕ್ಬಿಟ್ಟು ಬಾಕಿ ಎಲ್ಲ ಬಿಸಾಕ್ದೆ, ಎಲ್ಲ ವೇಸ್ಟಾಗಿ ಹೋಗಿತ್ತು ಅಂತ ಹೇಳ್ಬಿಟ್ಟು. ಸೊ ಚಟ್ನಿಗೆ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಪುದೀನ ಸೊಪ್ಪು ಹಾಕಿಲ್ಲ, ಜಸ್ಟ್ ಇಲ್ಲಿ ಅಂದರೆ ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಕಡಲೆ ಬೀಜ ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ ಆಯಿಲ್ ಹಾಕಿ ಹುರ್ಕೊಂಡು ಹುಣಸೆಹಣ್ಣು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಉಪ್ಪು ಹುಳಿ ಖಾರ ಇದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಇಲ್ಲಿ ಉಪ್ಪು ಹುಳಿ ಖಾರನ ಹಾಕ್ಕೊಂಡು ಕಡಲೆ ಬೀಜ ಹುರಿದು ಹಾಕಿದ್ದೀನಿ. ಸೊ ಚೆನ್ನಾಗಿ ಬಂದಿತ್ತು. ನೀವು ಅಂದರೆ ಎಲ್ಲನೂ ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ. ಇಲ್ಲಿ ಪಲ್ಯ ಹೇಗಿದ್ರು ಇತ್ತಲ್ವ, ಹಾಗಾಗಿ ಇದು ಸ್ವಲ್ಪ ಹಾಗೆ ಹಿಂಗಿದ್ರು ಇದ್ರೂ ಪರವಾಗಿಲ್ಲ ಅಂಥೇಳಿ ಮಾಡಿದೆ. ಬಟ್ ಟೇಸ್ಟ್ ವೈಸ್ ಚೆನ್ನಾಗೇ ಬಂದಿತ್ತು. ನೀವು ಕೂಡ ಸಿಂಪಲಾಗಿ ಏನಾದರೂ ಮಾಡ್ಕೋಬೇಕು, ಸಡನ್ನಾಗಿ ಅರ್ಜೆಂಟಾಗಿ ಅಡುಗೆ ಆಗಬೇಕು ಅಂತ ಹೇಳಿದ್ರೆ ಈ ಚಟ್ನಿನ ಮಾಡ್ಕೋಬೋದು. ಮತ್ತು ಒಂದೊಂದು ಹೆಚ್ಚು ಕಮ್ಮಿ ಏನೂ ಇಲ್ಲ ಅಂತಂದರೂ ಮಾಡ್ಕೋಬೋದು. ನಾನು ಬೆಳ್ಳುಳ್ಳಿನ ಹಾಕೋದು ಮರೆತೆ ಆ್ಯಕ್ಚುಲಿ. ಇದಕ್ಕೆ ನಾನು ಈವ್ನಿಂಗ್ ಈ ವಿಡಿಯೋ ಮಾಡಿಕೊಂಡು ಏನಾದರೂ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮರ್ತೋಗುತ್ತೆ ನನಗೆ, ಅಂದರೆ ಕ್ಯಾಮ್ರಾನು ಕ್ಯಾರಿ ಮಾಡ್ತಾ ಇರಬೇಕಲ್ವ, ಹಾಗಾಗಿ. ಬಟ್ ಬೆಳ್ಳುಳ್ಳಿ ಹಾಕದೇ ಇದ್ರೂ ಚೆನ್ನಾಗೇ ಬಂದಿತ್ತು. ಬೆಳಗ್ಗೆಗೂ ಸ್ವಲ್ಪ ಉಳಿದಿತ್ತು ಇವತ್ತಿಗೆ, ನಮ್ಮ ಮನೆಯವ್ರು ಸ್ವಲ್ಪ ತಿಂದರು ಪಾಪ, ಉಳಿದಿತ್ತು ಅಂತ ಹೇಳಿಬಿಟ್ಟು ಏನೂ ವೇಸ್ಟ್ ಮಾಡಲ್ಲ, ತುಂಬ ಜಾಣರು ನಮ್ಮ ಯಜಮಾನ್ರು. ಸೊ ಮತ್ತು ನೆಕ್ಸ್ಟು ಚಟ್ನಿ ಮಾಡಿ ಸೈಡ್ಗೆ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಸಖತ್ತು ಟೇಸ್ಟಾಗಿ ಬಂದಿತ್ತು ಅಂತ ಹೇಳಿದ್ರೆ ಏನು ಬೀಟ್ರೂಟ್ ಪಲ್ಯನೇ ಇದೇ ಥರ ಟ್ರೈ ಮಾಡಲೇಬೇಕು ನೀವು, ಅಷ್ಟು ಸೂಪರಾಗಿ ಬಂದಿತ್ತು. ಇಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಸೇಮ್ ಹೇಗೆ ತೋರಿಸಿದ್ದೀನೋ ಹಾಗೆ ಮಾಡಿ ಸಖತ್ ಟೇಸ್ಟಾಗಿ ಬಂದಿತ್ತು. ಹಸಿಮೆಣಸಿನ್ಕಾಯಿ ನಾನಿಲ್ಲಿ ನಾಲ್ಕು ಕಟ್ ಮಾಡಿ ಹಾಕಿದ್ದೆ. ಒಂದು ಮೂರುವರೆ ಹಾಕಿದರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ ಅಂತ ಅನಿಸುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸ್ವಲ್ಪ, ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಬೋದೇನೋ ಗೊತ್ತಿಲ್ಲ, ಹಾಕಿದ್ರೂ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನಾನು ಫಸ್ಟ್ ಟೈಮ್ ಇಲ್ಲಿ ಮಾಡ್ತಿರೋದು ಮನೆಯಲ್ಲಿ. ಒಂದು ಅಲ್ಲಲ್ಲ, ಲಾಸ್ಟ್ ಟೈಮ್ ಒಂದು ಸರಿ ಮಾಡಿದೆ ಅನಿಸುತ್ತೆ ನಾನು ಒಣಮೆಣ್ಸಿನ್ಕಾಯಿ ಹಾಕಿ. ಆವಾಗ ಸರಿಯಾಗಿ ಗೊತ್ತಿರಲಿಲ್ಲ ನನಗೆ, ಜಾಸ್ತಿ ಬೇಯಿಸಬೇಕು ಅನ್ನೋದೇ ಗೊತ್ತಿಲ್ಲ, ಸುಮ್ಮನೆ ಫ್ರೈ ಮಾಡಿ ಎತ್ಕೊಂಡ್ಬಿಟ್ಟಿದ್ದೆ. ಆವತ್ತು ಚೆನ್ನಾಗಿರಲಿಲ್ಲ, ಬಟ್ ಇವತ್ತು ತುಂಬ ಟೇಸ್ಟಾಗಿ ಬಂದಿತ್ತು. ಒಂದೊಂದು ಕೂಡ ನೋಡಿ ನೋಡಿ ಮಾಡ್ತೀನಿ, ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೀನಿ ಅಡುಗೆಗಳು, ಅದಕ್ಕಾಗಿ ಟೇಸ್ಟ್ ಬರ್ತಾಯಿದೆ. ಈ ಕಲ್ಲುಪ್ಪು ಯೂಸ್ ಮಾಡೋದ್ರಿಂದ ನನಗೊಂದೆರಡು ದಿನ ಉಪ್ಪು ಜಾಸ್ತಿ ಅನ್ನಿಸ್ತಿತ್ತು. ಇವಾಗ ಸ್ವಲ್ಪ ಐಡಿಯಾ ಬಂದಿದೆ, ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊತಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ನೀವು ಕೂಡ ಇದೇ ಥರನ ಟ್ರೈ ಮಾಡಿ. ಇವತ್ತಿನ vlog ಇಷ್ಟ ಆಗ್ತಿದೆ, ಇಷ್ಟ ಆಗಿದೆ ಅನ್ನೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬ್, ನೀವು ಮಾಡೋ ಲೈಕೆ ನನಗೆ ತುಂಬ ಮೋಟಿವೇಟ್ ಸಿಗೋ ಕಾರಣ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ವೀಡಿಯೋಸ್ನ ನೋಡಿ. ಬೀಟ್ರೂಟ್ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಹೆಲ್ತ್ ಬೆನಿಫಿಟ್ಸು ತುಂಬ ಇದ್ದಾವೆ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ನೀವು ಕೂಡ ಮಾಡಿ ತಿನ್ನಿ. ಮತ್ತು ಬ್ಲಡ್ ಕಮ್ಮಿ ಇರೋರು, ಮತ್ತು ಈ ಸ್ಕಿನ್ ಅಲರ್ಜೀಸ್ ಇರುತ್ತಲ್ಲ ಅಂಥವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದು ಬ್ಲಡ್ಡು ಚೆನ್ನಾಗಿರುತ್ತೆ, ಮತ್ತು ಏನು ಸ್ಕಿನ್ ಪ್ರಾಬ್ಲಮೇ ಇರೋದಿಲ್ಲ ಆ್ಯಕ್ಚುಲಿ ಇದು ತಿನ್ನೋದ್ರಿಂದ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಮತ್ತು ಎನರ್ಜಿ ಕೂಡ ಬೂಸ್ಟ್ ಮಾಡುತ್ತೆ. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಚೆನ್ನಾಗಿ ತಿಂತಿದ್ದೆ ಬೀಟ್ರೂಟು, ಬ್ಲಡ್ ಮಾತ್ರ ಚೆನ್ನಾಗಿತ್ತು ನನಗೆ, ಕಮ್ಮಿನೇ ಆಗಿಲ್ಲ ನನಗೆ ಬ್ಲಡ್ಡು. ಇವಾಗ ನೋಡಬೇಕು ಕಮ್ಮಿ ಆಗಿದೆಯಾ ಏನೋ ಅಂತೇಳಿ. ಬಟ್ ಆ ಟೈಮಲ್ಲಿ ನನಗೆ ಚೆನ್ನಾಗಿ ಬ್ಲಡ್ ಎಲ್ಲ ಕೆಲವೊಬ್ಬರಿಗೆ ಹೇಳ್ತಾರಲ್ವ ಬ್ಲಡ್ ಕಮ್ಮಿ ಇದೆ ನೀವು ಬ್ಲಡ್ ಹಾಕ್ಸ್ಬೇಕು ಆ ಥರ ಎಲ್ಲನೂ, ಆ ಥರ ಕ ಆ ಥರದ್ದೆಲ್ಲ ಇರಲಿಲ್ಲ. ಸೊ ಬ್ಲಡ್ ಕಮ್ಮಿ ಇರೋರು ಇದನ್ನು ತಿನ್ಬೋದು. ಬ್ಲಡ್ ಬೀಳುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎನರ್ಜಿ ಬೂಸ್ಟ್ ಮಾಡುತ್ತೆ, ಬ್ಯಾಲೆನ್ಸ್ಡ್ ಆಗಿರುತ್ತೆ ನಮ್ಮ ಡಯಟ್ ಆಗಿರ್ಬೋದು ಅಥವಾ ನಮ್ಮ ದಿನಚರಿ ಆಗಿರ್ಬೋದು. ಡಯಟ್ ಬ್ಯಾಲೆನ್ಸ್ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ತಿನ್ನೋ ಊಟದಲ್ಲಿ ಡಯಟ್ ಅಂತ ಹೇಳಿದ್ರೆ ತುಂಬ ಜನ ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ಏನು ತಿನ್ನಬಾರ್ದು, ರೈಸೇ ತಿನ್ನಬಾರ್ದು, ಚಪಾತಿ ತಿನ್ನಬಾರ್ದು, ದೋಸೆ ತಿನ್ನಬಾರ್ದು ಈ ಥರ ಅನ್ಕೊತಾರೆ. ಬಟ್ ಅದು ಆ ಥರ ಅಲ್ಲ. ಡಯಟ್ ಅಂದರೆ ಸ್ವಲ್ಪ ತರಕಾರಿ ಇರಬೇಕು, ಸ್ವಲ್ಪ ಕಾಳುಗಳಿರಬೇಕು, ಸ್ವಲ್ಪ ಅನ್ನ ಇರಬೇಕು. ಅನ್ನದ ಐಟಮ್ ಅಂದರೆ ಕ್ಯಾಲರೀಸು ಈ ಥರದ್ದು ಇರಬೇಕು. ಆ ಥರ ಡಯಟ್ ಮೇಂಟೈನ್ ಮಾಡೋದು ಅಂದರೆ ಎಲ್ಲ ಬ್ಯಾಲೆನ್ಸ್ಡ್ ಆಗಿರಬೇಕು, ಎಲ್ಲ ಸ್ವಲ್ಪ ಸ್ವಲ್ಪ ಇರಬೇಕು. ಬರೀ ಅನ್ನ ತಿನ್ನಬಾರ್ದು, ಬರೀ ತರಕಾರಿ ತಿನ್ನಬಾರ್ದು, ಬರೀ ಫ್ರೂಟ್ಸ್ ತಿನ್ನಬಾರ್ದು, ಈ ಥರ ಮಾಡೋಕೆ ಹೋಗ್ಬಾರ್ದು. ಎಲ್ಲ ಒಂದೊಂದು ಪೋರ್ಷನ್ ಆಗಿ ಇಟ್ಕೋಬೇಕು. ಇವಾಗ ನಾನು ಮಾಡಿದ್ದೀನಲ್ಲ ಚಪಾತಿ ಸ್ವಲ್ಪ ಕ್ಯಾಲರೀಸ್ ಇದ್ದರೆ ಪಲ್ಯ ಮೇಂಟೈನ್ ಮಾಡುತ್ತೆ. ಸೊ ಆ ಥರ ಬ್ಯಾಲೆನ್ಸ್ಡ್ ಫುಡ್ನ ತಿಂತಾ ಬಂದರೆ ತುಂಬ ಒಳ್ಳೆಯದು. ಇದಕ್ಕೆ ನಮ್ಮ ಮನೆಯವ್ರು ಎಗ್ ಹಾಕಿ ಮಾಡಿಕೊಡು ಅಂತ ಹೇಳಿದ್ರು. ಬಟ್ ನನಗೆ ಪೂಜೆ ಮಾಡಿದ್ದೆ, ಇದು ಏನು ಎಗ್ಗು ನಾನ್ ವೆಜ್ ಅನ್ನೋ ವೆಜ್ ಅನ್ನೋದೇ ಕನ್ಫ್ಯೂಷನು. ತುಂಬ ಜನ ಹೇಳ್ತಾರೆ ಅದು ವೆಜ್ ಅಂತೇಳಿ, ಅದು ಫಾರ್ ಆಗಿರಲ್ಲ ಎಗ್ ಅಲ್ವಾ ಅದರಲ್ಲಿ. ಸೊ ಅದರಲ್ಲಿ ಇನ್ನೂ ಮಗು ಇರಲ್ಲ, ಮಗು ಅಂದರೆ ಏನದು ಕೋಳಿ ಮರಿ ಇರೋದಿಲ್ಲ, ಹಾಗಾಗಿ ಇದು ವೆಜ್ ಅಂತಾರೆ.
ಏನೋ ಸರಿಯಾಗಿ ಗೊತ್ತಿಲ್ಲ, ಆದರೂ ಏನೋ ಸಮಾಧಾನ ಇರಲಿಲ್ಲ. ನಾನು ಪೂಜೆ ಮಾಡಿದ್ದೆ ಅನ್ನೋ ಕಾರಣಕ್ಕೆ ಮಾಡೋದು ಬೇಡ ಅಂಥೇಳಿ ಚಪಾತಿನೇ ಮಾಡಿಕೊಂಡು ಬೀಟ್ರೂಟ್ ಪಲ್ಯ ಹಸಿ ಹಂಗೇನು ಮೊಟ್ಟೆ ಹಾಕ್ದಿರ ಮಾಡಿದ್ದೆ. ಮೊಟ್ಟೆ ತೊಗೊಬಂದು ಇಟ್ಟಿದ್ರು, ಹಾಗೇ ಇತ್ತು. ಮತ್ತು ಲಾಸ್ಟ್ ಟೈಮ್ ತುಂಬ ಆಯಿಲ್, ಮಿನಿಮಲ್ ಆಯಿಲ್ ಯೂಸ್ ಮಾಡಿದ್ದೆ, ಕಮ್ಮಿ ಕಮ್ಮಿ ಹಾಕಿ ಮಾಡಿದ್ದೆ. ಹಾಗಾಗಿ ಏನಾದರೂ ನಾರು ನಾರು ಬಂತಾ ಅಂತ ಗೊತ್ತಿಲ್ಲ. ಇಲ್ಲಿ ನಾನು ಚಪಾತಿಗೆ ಗೋಧುವೆ ಮತ್ತು ಗೋಧುವೆ ಹಿಟ್ಟು ಮೈದಾ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಒಂದೇ ಕ್ವಾಂಟಿಟಿಯಲ್ಲಿ ಹಾಕಿದ್ದೆ. ಲಾಸ್ಟ್ ಟೈಮು ಸ್ವಲ್ಪ ಮೈದಾ ಜಾಸ್ತಿ ಹಾಕಿದ್ದೆ. ಅಂದರೆ ಇವರು ವೆಯ್ಟ್ ಲಾಸಲ್ಲಿದ್ದಾರೆ ನಮ್ಮ ಮನೆಯವರು, ಅವರು ಡಯಟ್ ಫಾಲೋ ಮಾಡ್ತಿದ್ದಾರೆ, ಜಿಮ್ಗೆಲ್ಲ ಹೋಗ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಆಯಿಲ್ ಕಮ್ಮಿ ಯೂಸ್ ಮಾಡೋಣ ಅಂತ ಮಾಡಿದೆ. ಬಟ್ ಚೆನ್ನಾಗಿ ಬಂದಿರಲಿಲ್ಲ. ನೈಟ್ ಮಾತ್ರ ಚಪಾತಿ ಸೂಪರಾಗಿತ್ತು. ನಮ್ಮ ಮನೆಯವ್ರು ನೋಡಿದ ತಕ್ಷಣ ನಮ್ಮಮ್ಮ ಮಾಡ್ದಂಗೆ ಮಾಡಿದ್ಯಾ ಅಂತಂದರು. ನನಗೆ ಕೋಪನೂ ಬಂತು ಅವಾಗೇನೋ ನಾನು ಈ ಮಾ ಅಂದರೆ ಇಷ್ಟು ಖುಷಿ ಆಯಿತು ಅವ್ರು ಹಂಗೆ ಹೇಳಿದ್ದಕ್ಕೆ. ಬಟ್ ಯಾಕೆ ಅವ್ರ ಅಮ್ಮ ಥರ ಮಾಡ್ತಿದ್ದೀನಿ ಅಂತ ನನ್ನ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ಬೇಕು ತಾನೆ ಅಂತಿದ್ದೆ. ಅಡುಗೆ ಮನೆಗೆ ಬಂದು ನಾನು ಅಡುಗೆ ಮಾಡ್ತಾಯಿದ್ರೆ ಅವರು ಸುಮ್ಮನೆ ವೀಡಿಯೋಸ್ ಮಾಡಿಕೊಟ್ರು, ಸಣ್ಣ ಸಣ್ಣ ಕ್ಲಿಪ್ಸ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಇನ್ನೊಂದು ನಾನು ಹೇಳಬೇಕು, ದೇವ್ರ ಪೂಜೆ ಇಷ್ಟು ಭಕ್ತಿಯಿಂದ ಮಾಡೋಕ್ಕೆ ಕಾರಣ ಏನಂತಂದರೆ, ಆ ದೇವ್ರು ಇದಾನೋ ಇಲ್ವೋ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವ್ರ ಪೂಜೆ ಮಾಡಿದಾಗ ನಮ್ಗೆ ಸಿಗುವಂತಹ ನೆಮ್ಮದಿ, ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಹಾಗಾಗಿ ಮಾಡ್ತೀನಿ, ಯಾವಾಗೂ ಮಾಡ್ತೀನಿ ನಾನು. ಬಟ್ ಅದನ್ನೆಲ್ಲ ವೀಡಿಯೋನ ಮಾಡ್ತಾ ಇರಲಿಲ್ಲ. ಈ ನಡುವೆ ವೀಡಿಯೋಸ್ಗಳಲ್ಲಿ ನೀವು ನೋಡ್ತೀರ, ಲಾಸ್ಟ್ ವೀಡಿಯೋಗಳಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದೇ ಥರನೇ ಒಂದು ಚಿಕ್ಕದಾಗಿ ಈವ್ನಿಂಗ್ vlog ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾನಿಲ್ಲಿ ತೋರಿಸಿದ್ದೀನಿ ಅಷ್ಟೇ. ನಿಮ್ಮ ನಿಮ್ಮ ಇಚ್ಛೆ, ಅದು ದೈವ ಇದಾನ ಇಲ್ವಾ ಅಂಥೇಳಿ. ಸೊ ಪೂಜೆ ಮಾಡೋದನ್ನ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಕಾರಣ ಬಂದು ನಾನು ಮಾಡಿದ್ದೀನಿ ಅಂತ ಹೇಳಿ. ಸೊ I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅನ್ಸತ್ತಿದಾ?
ಹ್ಞೂ.
ಹ್ಞೂ ಸರಿ.
ಏನಕ್ಕ?
ಹ್ಞೂ ಇವಾಗ ಹೇಳು, ಪಾಯಸ ಹೆಂಗಿತ್ತು?
ಮುಳ್ಳು ಇರೋಕ್ಕಾಗ್ತಲ್ಲ.
ತೀದೋಗುತ್ತೆ ಪಾಪ ಅದು, ಬೇಗ ಹೇಳು ಹೆಂಗಿತ್ತು ಪಾಯಸ ಹೇಳು.
ಚೆನ್ನಾಗಿತ್ತು.
ನಿಜವಾಗ್ಲೂ?
ನಿಜ. ಯಾರು ಮಾಡಿದ್ದ?
ನಾನೇ ನಾನೇ ಮಾಡಿದ್ದು.
ಸೂಪರ್.
ಯಾಕೆ ಇನ್ಯಾರು ಮಾಡ್ತಾರೆ?
ಚೆನ್ನಾಗೈತೆ.
ಚೆನ್ನಾಗಿತ್ತಾ? ಕನ್ಫರ್ಮ್ ಕಾಣಿಸಿರಲ್ಲ ಮಕ್ಕ ಪಾಪ ನೋಡಿ, ಹಿಂಗೆ ಇಷ್ಟು ಮೇಲೆ ಎತ್ತಬೇಕು.
ದೃಷ್ಟಿ ಆಗ್ಬಿಡ್ತೈತೆ.
ಇಟ್ಕೋ ಫೋನ್, ಇಷ್ಟು ಮೇಲೆ ಎತ್ತಬೇಕಿತ್ತು. ಆಫ್ ಮಾಡಿ ಸಾಕಷ್ಟೇ. ಇವತ್ತು ಇವತ್ತು ಕರೆಕ್ಟಾಗಿ ಮಾಡಿದ್ದೀನಿ. ಆಟ್ ಬಾಕ್ಸ್ ಏನೋ ಪಾಪ ಮೈಯೇ ಬಗ್ಗೆ.